Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ ಬೇರೆ ತರಹನೂ ಸುಮಾರು ಉಪಯೋಗಕ್ಕೆ ಬರೋ ಅಂಥರ ಹುರುಳಿ ಚಟ್ನಿ ಪುಡಿನ ತೋರಿಸ್ತಾ ಇದ್ದೀನಿ. ಅಥವಾ ಹುರುಳಿ ಸಾಂಬಾರು ಪುಡಿ ಅಂತಲೂ ನೀವು ಕರ್ಕೋಬೋದು ಇದನ್ನು. ಯಾಕೆಂದರೆ ಸಾಂಬಾರುಗಳಿಗೆ, ರಸಮ್ಗೆ ಮತ್ತು ಭಾತುಗಳಿಗೆ ಎಲ್ಲ ಕೂಡ ಇದನ್ನು ಒಂದೊಂದು ಸ್ಪೂನ್ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಬೇಕಾಗಿರೋ ಸಾಮಾನು ಒಂದು ಬೌಲಷ್ಟು ಹುರುಳಿ, ಅಂದರೆ ಏನು ಅದನ್ನು ತೊಳೆಯೋದು ಏನೂ ಮಾಡಿಲ್ಲ. ಮತ್ತು ಒಂದು ಬೌಲಷ್ಟು ಕಡಲೆಕಾಯಿ ಬೀಜ, ಮತ್ತು ಒಂದು ಬೌಲು ಅದು ಕೊಬ್ಬರಿ. ಅದೆಲ್ಲ ನಿಮಗೆ ಹೆಚ್ಚಿಗೆ ಬೇಕಾದರೆ ಹೆಚ್ಚಿಗೆ ಹಾಕ್ಕೊಳ್ಳಿ, ಇಲ್ಲ ಕಡಿಮೆ ಬೇಕಾದರೆ ಕಡಿಮೆ. ಒಣಮೆಣ್ಸಿನ್ಕಾಯಿ ಅದು ಅಷ್ಟೇ, ನಿಮಗೆ ಖಾರ ಜಾಸ್ತಿ ಬೇಕು ಅನಿಸಿದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಡಿಮೆ ಹಾಕ್ಕೋಬೋದು. ಮತ್ತು ಸೋಂಪು, ನಾವು ಸೋಂಪು ಯಾವ ಥರದ್ರಲ್ಲೂ ತಿನ್ನಲ್ಲ. ಸುಮಾರು ಜನಕ್ಕೆ ಇದ್ರ ಉಪಯೋಗ ಗೊತ್ತೇ ಇಲ್ಲ ಅಂತಲೇ ಹೇಳ್ಬೋದು. ಇದರಿಂದ ಅಸಿಡಿಟಿ ಆಗಲ್ಲ, ಮತ್ತು ತಿಂದಿರೋ ಇದು ನಮಗೆ ಹೊಟ್ಟೆಗೆ ತುಂಬ ಒಳ್ಳೆಯದಿದು. ಅಂದರೆ ಜೀರ್ಣಕಾರಿ ಕೂಡ, ಮತ್ತು ತೇಗುಗಳು ಬರೋದು ಅದೆಲ್ಲ ಕೂಡ ಕಡಿಮೆ ಆಗುತ್ತೆ. ಮತ್ತು ಇದು ಕಾಮ್ ಕಸ್ತೂರಿ ಬೀಜ, ಇದ್ರದ್ದು ಅಷ್ಟೇ ತುಂಬ ಉಪಯೋಗ ಒಳ್ಳೆಯದು. ಯಾವುದಕ್ಕೆ ಯಾವುದಕ್ಕೂ ಹಾಕೋಕ್ಕಾಗಲ್ಲ ಅಲ್ವಾ, ಅದರಿಂದ ಈ ಥರ ಪುಡಿಗಳಿಗೆ ನೀವು ಹಾಕ್ಕೊಂಡು ಬಳಸೋದ್ರಿಂದ ಎಲ್ಲರ ಹೆಲ್ತ್ಗೂ ಒಳ್ಳೆಯದು. ಮತ್ತು ಕರಿ ಎಳ್ಳು ಒಂದು ಎಲ್ಲನೂ ಕೂಡ, ಇದೆಲ್ಲನೂ ನಾನು ಒಂದೊಂದು ಸ್ಪೂನ್ನಷ್ಟೇ ತೊಗೊಂಡಿದ್ದೀನಿ. ಮತ್ತು ಇದು ಜೀರಿಗೆ, ಇದು ಅಷ್ಟೇ ನಿಮ್ಗೆ ಗೊತ್ತಿದೆ, ಏನ ಹೊಟ್ಟೆ ಉರಿತಾ ಇದೆ, ತೇಗ್ ಬರೋ ಹಾಗಾಗಿದೆ, ವಾಮಿಟ್ ಬರೋ ಹಾಗಾಗಿದೆ ಅಂದಾಗ ಜೀರಿಗೆ ನಾಲ್ಕು ಕಾಳು ಬಾಯಲ್ಲಿ ಹಾಕ್ಕೊಂಡು ಅಗದ್ಬಿಡಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಜೀರಿಗೆ ಮತ್ತು ಉಪ್ಪು, ಉಪ್ಪು ಅಷ್ಟೇ ಎಷ್ಟು ರುಚಿಗೆ ಬೇಕೋ ಅಷ್ಟು, ಒಂಚೂರು ಹುಣಸೆಹಣ್ಣು, ಕರಿಬೇವಿನ ಸೊಪ್ಪು ಮತ್ತು ಅರಶಿನ. ನೋಡಿ, ಇಷ್ಟು ಸಾಮಾನು ಕೂಡ ಬಳಸಿ ನಾನು ಇದನ್ನು ಪೌಡ್ರ್ ಮಾಡಿಟ್ಕೊಳ್ತಾ ಇದ್ದೀನಿ. ಪೌಡ್ರ್ ಯಾವಾಗಲೂ ಕೆಡಲ್ಲ, ನಿಮಗೆ ಆರು ತಿಂಗಳಿಡೀ ಎಂಟು ತಿಂಗಳಿಡೀ ಮನೇಲಿ ಮಾಡಿರೋದಲ್ವ, ನೀವು ಒಂದು ಡಬ್ಬಕ್ಕೆ ಹಾಕಿಟ್ಕೊಂಡ್ರೆ ನೀವು ಇದನ್ನು ಧಾರಾಳವಾಗಿ ಬೇಕಾದ ಥರ ಉಪಯೋಗ ಮಾಡ್ಕೊಳ್ಬೋದು ಅನ್ನೋದನ್ನು ಹೇಳ್ತೀನಿ ನಾನು. ನೋಡಿ, ಈ ಥರ ಬಾಣಲಿಯಲ್ಲಿ ನಾನೇನು ಜಾಸ್ತಿ ಎಣ್ಣೆ ಹಾಕಿಲ್ಲ, ಒಂದೇ ಒಂದು ಸ್ಪೂನು ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ನೀವು ಇವಾಗ ಅದಕ್ಕೆ ಹುರುಳಿ ಇತ್ತಲ್ಲ ಅದನ್ನು ಹಾಕ್ಕೊಂಡ್ಬಿಡಿ. ಹಾಕ್ಕೊಂಡು ಸ್ವಲ್ಪ ಕೆಂಪಿಗೆ ಚೆನ್ನಾಗಿ ಹುರಿಬೇಕು ನೀವು, ಅಂದರೆ ಅದು ಸ್ವಲ್ಪ ದಿವಸ ಇಟ್ಟರೂ ಕೆಡಲ್ಲ. ಅದರಿಂದ ನಿಧಾನವಾಗಿ ಕೈ ಆಡಿಸ್ಕೊಂಡು ಹುರ್ಕೊಳ್ಬೇಕು. ಆ ಹುರಿಯೋವಾಗಲೇ ನೀವು ಕಡಲೆಕಾಯಿ ಬೀಜ ಮತ್ತು ಈ ಕಾಮಕಸ್ತೂರಿ ಬೀಜ, ಸೋಂಪು ಎಲ್ಲ ಹಾಕ್ಕೊಂಡು, ಜೀರಿಗೆ, ಎಳ್ಳು ಎಲ್ಲ ಹಾಕ್ಕೊಂಡ್ಬಿಡಿ. ಕಡಲೆಕಾಯಿ ಬೀಜ ಎಲ್ಲ ಒಂದಾದ್ಮೇಲೆ ಒಂದು. ಆದರೆ ಕಡಲೆಕಾಯಿ ಬೀಜ ಮತ್ತು ಕೊಬ್ಬರಿ ಮಾತ್ರ ಲಾಸ್ಟಲ್ಲಿ ಸಪ್ರೇಟಾಗಾದರೂ ಹುರ್ಕೊಳ್ಳಿ, ಇಲ್ಲಾಂದ್ರೆ ಜೊತೆಯಲ್ಲೇ ಹುರ್ಕೊಂಡು ಆಮೇಲೆ ಅದನ್ನು ಮಾತ್ರ ಒಂದು ಬೌಲ್ಗೆ ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ ಸಪ್ರೇಟಾಗಿ ಹುರ್ಕೊಳ್ಳಿ.
ನೋಡಿ, ಈ ಥರ ಇದನ್ನು ಎಲ್ಲ ಸಾಮಾನೂ ನಾನು ತೋರಿಸ್ದೆ ಅಲ್ವಾ, ಅದೆಲ್ಲನೂ ಒಂದೊಂದಾಗಿ ಹಾಕ್ಕೊಂಡು ನಾನು ಹುರ್ಕೊಂಡಿದ್ದೀನಿ. ಮೆಣಸಿನ್ಕಾಯಿನೂ ಅಷ್ಟೇ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಹುರಿದಿಟ್ಕೊಂಡಿದ್ದೀನಿ. ಇನ್ನು ಉಪ್ಪು ಮತ್ತು ಅರಿಶಿನ ಎರಡೂ ಮಿಕ್ಸರ್ ಜಾರ್ಗೆ ಹಾಕುವಾಗ ಎಲ್ಲ ಸೇರಿಸ್ಬಿಟ್ಟು ನಮಗೆ ನುಣ್ಣಗೆ ಬೇಕಾದರೆ ನುಣ್ಣಗೆ, ಇಲ್ಲಾಂದರೆ ತರ್ತರಿಯಾಗಿ ಬೇಕಾದರೆ ತರ್ತರಿಯಾಗಿ ಪುಡಿ ಮಾಡ್ಕೊಳ್ಬೇಕು. ಅದು ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಪುಡಿ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಮಿಕ್ಸರ್ಗೆ ಹಾಕಿಬಿಟ್ಟು ನಾನು ತರ್ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಆಯಿಲು ಒಂದು ಎರಡು ಸ್ಪೂನ್ ಅಷ್ಟೇ ಎಣ್ಣೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕೋದ್ರಿಂದ ತುಂಬ ಸ್ಮೆಲ್ಲು ಚೆನ್ನಾಗಿರುತ್ತೆ. ಮತ್ತು ನಿಮಗೆ ಬೇಕಾದರೆ ನೀವು ಇದನ್ನು ಪುಡಿ ಮಾಡುವಾಗ ಒಂದು ಸ್ಪೂನ್ನಷ್ಟು ಬೆಲ್ಲದ ಪುಡಿ ಹಾಕ್ಕೋಬೋದು, ನಾನು ಹಾಕಿಲ್ಲ. ಇದಕ್ಕೆ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಒಂಥರ ಸ್ಮೆಲ್ಲು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಮಿಕ್ಕಿದ್ದು ಪೌಡ್ರ್ ಇತ್ತಲ್ಲ, ಇದನ್ನೆಲ್ಲ ಹಿಂಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಮಾಡಿ ಸ್ವಲ್ಪ ಬೆಚ್ಚಗಾಗೋ ಹಾಗೆ ಮಾಡಿಕೊಂಡು ನೀವು ಡಬ್ಬಿಗೆ ಹಾಕಿಟ್ಕೊಂಡ್ರೆ ಇದು ನೀವು ಪಲ್ಯಗಳಿಗೆ ಹಾಕ್ಬೋದು, ಮತ್ತು ಹಾಗೆ ಬಿಸಿ ಬಿಸಿ ಅನ್ನಕ್ಕೆ ಕಲಿಸ್ಕೊಂಡು ತಿನ್ಬೋದು. ರೊಟ್ಟಿ, ಚಪಾತಿ, ಇಡ್ಲಿ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಇದು. ಮತ್ತು ನೀವೇನಾದರೂ ಇಮ್ಮಿಡಿಯೇಟ್ ದಿಢೀರ್ ಸಾರು ಬೇಕು ಅಂದರೆ ಇದನ್ನು ನೀರಲ್ಲಿ ಕಲಿಸ್ಬಿಟ್ಟು ಮರಳಿಸ್ಬಿಟ್ರೆ ನಿಮಗೆ ಅನ್ನಕ್ಕೆ ಕಲಿಸ್ಕೊಳ್ಳೋಕೆ ಸಾರು ಕೂಡ ರೆಡಿ ಆಗುತ್ತೆ. ನೋಡಿದ್ರಾ, ಎಲ್ಲ ಮಲ್ಟಿಪರ್ಪಸ್ ಥರ ಆಗುವಂಥದ್ದನ್ನೇ ನಾನು ತೋರಿಸ್ತೀನಿ. ವಿಡಿಯೋನ ಕೊನೆಯ ತನಕ ನೋಡಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇದೇ ವಿಡಿಯೋನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಫಾಲೋ ಮಾಡಿ. ನಮಸ್ಕಾರ.